ಈಗ ಅಲ್ಲಲ್ಲ ಸರಿ ರೀ. ಈಗ ಸರ್, ನಾನು ಮುಖ್ಯ ಇಂಜಿನಿಯರ್ ಒಂದು ಪ್ರಶ್ನೆ ಕೇಳ್ತೀನಿ. ಮೇಲ್ಭಾಗದಲ್ಲಿ ಒಂದೂವರೆ ಲಕ್ಷಕ್ಕೂ ಅಧಿಕ ಎಕರೆ ಎಡಭಾಗದಲ್ಲಿ ನೀರಾವರಿ ಮಾಡ್ತಾರೆ. ಅದನ್ನ ಈಗ ನಮ್ಮ ಪಾಲಿನ ನೀರು ಅವ್ರು ಉಪಯೋಗ ಮಾಡಕತ್ತಾರೆ, ಅದಕ್ಕೆ ನಮಗೆ ನೀರು ಬರೋದಲ್ಲ, ನಮಗೆ ಗೊತ್ತಾಗಿದೆ. ಈಗ ಅವ್ರನ್ನ ಬಂದ್ ಮಾಡ್ಲಿಕ್ಕೆ ನಿಮಗೆ ಯಾಕೆ ಆಗ್ತಾ ಇಲ್ಲ ಅದನ್ನ ಹೇಳ್ರಿ ಮೊದ್ಲು. ಯಾರು ಅಡ್ಡಿಪಡಿಸ್ತಾ ಇದಾರೆ ಹೇಳ್ರಿ. ಅದು ಅದು ಈಗ ಅದನ್ನ ಯಾಕೆ ನೀವು ಅದನ್ನ ಸರಿಪಡಿಸೋದಿಲ್ಲ ಅದನ್ನ ಹೇಳ್ರಿ ಮೊದಲು. ಈಗ ಇನ್ನು ಒಂದೂವರೆ ಲಕ್ಷ ಎಕರೆ ಇದೆ.
ಸರ್, ನಾನು ಒಂದ್ ನಿಮಿಷ, ಈಗ ನನ್ನ ಲಿಮಿಟೇಷನ್ದಲ್ಲಿ ಏನ್ ಮಾಡ್ಲಿಕ್ಕೆ ಸಾಧ್ಯ ಅಷ್ಟು ಮಾತ್ರ ಗಮನ ಮಾಡ್ತೇನೆ. ಆಮೇಲೆ ಸರ್ ಜೊತೆಗೆ ಏನದಲ್ಲ ಇನ್ನೊಂದ್ ಸ್ವಲ್ಪ ಇದ್ರ ಬಗ್ಗೆ ಡಿಸ್ಕಷನ್ ಮಾಡ್ತೇನೆ. ಬಟ್ ಮುಖ್ಯವಾಗಿ ನಾವು ಏನು ಮಾಡ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ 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 ನಿಮಿಷ ಒಂದ್ ನಿಮಿಷ. ಈಗ ಎಡಗಡೆ ಈಗ ಎಡಗಡೆ ಏನು ನೀರು ತಗೊಳ್ತಾ ಇದ್ದಾರೆ, ಅದ ಎಡೆ ಎಡಗಡೆ ನೀರು ತಗೊಳ್ಳೋದನ್ನ ಬಂದ್ ಮಾಡ್ಲಿಕ್ಕೆ ನಾವು ಕ್ರಮ ಮಾಡಿ. ಎಡಗಡೆ ಏನು ನೀರು ತಗೊಳ್ತಾ ಇದ್ದಾರೆ ಸರ್ ಆ ಕಡೆ.
ಹಾ ಹಾ ಅಲ್ಲ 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 ಸರಿ ಸರ್, ಒಂದ್ ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ ತಡ್ರಿ ಸರ್. ಈಗ ನೋಡ್ರಿ, ಈಗ ಅದು ಕಂಡು ಕಾಣದಂಗೆ ನೀವು ಓಡಾಡಕತ್ತೀರಿ. ಒಂದೂವರೆ ಲಕ್ಷ ಎಕರೆ ಅನಧಿಕೃತ ನೀರಾವರಿ ಮಾಡ್ತಿದ್ರು ನೀವು ನೋಡಿ ನೋಡ್ಲಾರ್ದಂಗೆ ಓಡಾಡ್ತೀರಿ. ಅದನ್ನ ಬಂದ್ ಮಾಡೋದಕ್ಕೆ ಏನ್ ತೊಂದ್ರೆ ಐತೆ ಅದನ್ನ ಹೇಳ್ರಿ ನಮ್ಗ. ನೀವು ಯಾಕೆ ಮಾಡ್ತಾ ಇಲ್ಲ? ಅಲ್ಲಿ ರಿಪೋರ್ಟ್ ಮಾಡೋದಲ್ಲ. ಈಗ ನಿಮ್ಗೆ ಕಾನೂನಿಲ್ಲ, ಪೊಲೀಸರಿಲ್ಲ, ನಿಮ್ ನಿಮಗ ಯಾಕೆ ಆಗ್ತಾ ಇಲ್ಲ?
ಈಗ ಚಾಮರಾಜಪೇಟೆ ಒಂದ್ ನಿಮಿಷ ಒಂದ್ ನಿಮಿಷ ಈಗ ಒಂದ್ ಒಂದ್ ನಿಮಿಷ. ಈಗ ಚಾಮರಾಜಪೇಟೆ ಚಾಮರಾಜಪೇಟೆ ಹೇಳ್ದಂಗ ಈಗ ಒಂದ್ ನಿಮಿಷ, ಏ ಒಳ್ಳೆ ಏ ಈಗ ಸಿ ಅವರೇ, ಏ ಒಂದ್ ನಿಮಿಷ, ಏ ಏ ಸರಿ ಸಿ ಅವರೇ, ಈಗ ರೈತರ ರೈತರ ಬೇಡಿಕೆ ಏನದ? ಈಗ ಇಲ್ಲಿ ನೋಡ್ರಿ, ಒಂದು ಒಂದೂವರೆ ಲಕ್ಷ, ಒಂದ್ ನಿಮಿಷ ಒಂದ್ ನಿಮಿಷ ಒಂದೂವರೆ ಲಕ್ಷ ಅನಧಿಕೃತ ಏನಿದೆ ನೀರಾವರಿ ಇದೆ ಅಲ್ಲ, ಅದನ್ನ ಸರಿ ಮಾಡ್ತೀನಿ ಚಾಮರಾಜಪೇಟೆ ಅವರ, ಅದನ್ನ I C C ಸರಿ ಮಾಡ್ತಕ್ಕಂಥ ಕೆಲಸ ಆಗ್ಬೇಕಿದ್ದು. ಈಗ ರೈತರೇ ಒಂದ್ ನಿಮಿಷ ಬಾ, ರೈತರ ಬೇಡಿಕೆ ಏನಾದ್ರೆ ಇವರು ಸ್ಟ್ರೈಕ್ ಯಾಕೆ ಕುಂತಾರಂದ್ರೆ ಸಿಕ್ಸ್ಟಿ ನೈನ್ ಇಂದ ಕೆಳಗಡೆ ನೀರು ಕರೆಕ್ಟ್ ಆಗಿ ನಿರ್ವಹಣೆ ಆಗ್ತಾ ಇಲ್ಲ, ಗೇಜ್ ನಿರ್ವಹಣೆ ಆಗ್ತಾ ಇಲ್ಲ, ನೀರ್ ಬರ್ಬೇಕು. ಸಿಕ್ಸ್ಟಿ ನೈನ್ ಇಂದ ನೀವು ಓಡಾಡ್ರಿ, ನಿಮ್ಮೆಲ್ಲ ಅಧಿಕಾರಿ ವರ್ಗದವ್ರನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ ನವ್ರು ತಗೋರಿ, ಜಿಲ್ಲಾಧಿಕಾರಿಗಳನ್ನ ತಗೋರಿ. Sixty nine mile sixty nine ಇಂದ ಒನ್ not four ವರೆಗೂ ನೀವು ಕಾಲುವೆ ಮೇಲೆ ಇರ್ಬೇಕು. ಇಲ್ಲೇ ಸಮಸ್ಯೆ ಆಗಿರೋದು, ಮೇಲಲ್ಲ, ಇಲ್ಲಿ ಕೆಳಗೆ ಸಮಸ್ಯೆ ಆಗಿದೆ, ಇಲ್ಲಿ ನೀರು ಕೊಡ್ತಕ್ಕಂಥ ಕೆಲಸ ಆಗ್ಬೇಕಂತ ಅವ್ರು ಕೇಳ್ತಾ ಇದ್ದಾರೆ.
ಈಗ ವೆಂಕಟಪ್ಪ ನಾಯಕರೇ ಸ್ವಲ್ಪ ಕೇಳ್ರಿ. ಈಗ ನೀವ್ ಹೇಳಿದ್ರಿ ಸಿಕ್ಸ್ಟಿ ನೈನ್ ನಿಲ್ದ ಕೆಳಗೆ ಬರೋ, ಸಿಕ್ಸ್ಟಿ ನೈನ್ಗೆ ನೀರ್ ಬರುವಲ್ವ? ಸಿಕ್ಸ್ಟಿ ನೈನ್ಗೆ ನೀರ್ ಬರುವಲ್ಲ, ಅದನ್ನ ತಾಂಬರಿ ಅಂತ ನಾವ್ ಹೇಳಕತ್ತೀವಿ. ಈಗ ಸಿಕ್ಸ್ಟಿ ನೈನ್ಗೆ ಗೇಜು ಸರಿ ಇಲ್ಲ ಗೊತ್ತಾ? ಗೇಜ್ ಸರಿಗಿಲ್ಲ. ಈಗ ಸಿಕ್ಸ್ಟಿ ನೈನ್ ನಲ್ಲಿ ಗೇಜ್ ಸರಿಗೆ ಬರ್ಬೇಕಂತಂದ್ರೆ ಏನ್ ಮಾಡ್ತೀರಿ ಅದನ್ನ ಹೇಳ್ರಿ. ಸಿಕ್ಸ್ಟಿ ನೈನ್ ನಲ್ಲಿ ಬರ್ಲಿದ್ರೆ ನೀರ್ ಕೊಡಕ್ ಆಗೋದಿಲ್ಲ. ಹಾ ಸಿಕ್ ಕೇಳ.
ಸರ್, ನಮ್ದೊಂದು ಪ್ರಶ್ನೆ ಸರ್. ಕೊಡು, ಈಗ ಜಾಬ್ಸ್ ಹೇಳಿದ್ರಲ್ಲ, ಅದಕ್ಕೆ ಉತ್ತರ ಕೊಡ್ರು.
ಹಾ ಹಾ ಈಗ ನಮ್ದು ವಾದ ಏನಂತ ಒಂದ್ ನಿಮಿಷ ತಡ್ರಿ, ಅದು ಹೋಗ್ಲಿ. ಈಗ ಸಿಕ್ಸ್ಟಿ ನೈನ್ ಅಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅದಾರ ಸಾಕ್ಷಿ. ಈಗ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅದ್ರ ಅವ್ರು ಒಂದ್ ದಿವಸ ಆದ್ರೆ ಸರಿಗೆ ಬಂದದೇನು ಕೇಳ್ರಿ. ಅಲ್ಲಿ ಗೇಜು ಒಂದು ಫೀಟು ಒಂದು ಪಾಯಿಂಟ್ ವ್ಯತ್ಯಾಸ ಇರೋದಲ್ಲದೆ ಮತ್ತೆ ಕಡಿಮೆ ಕೊಡ್ತೀರಿ. ಹೆಂಗ ನಾವು ಮ್ಯಾನೇಜ್ ಮಾಡಕ್ ಸಾಧ್ಯತೆ ಐತೆ ಸಿಕ್ಸ್ಟಿ ನೈನ್ ನಲ್ಲಿ ನೀರು ಕೊಡ್ಲಿದ್ರೆ? ಸಿಕ್ಸ್ಟಿ ನೈನ್ ನಲ್ಲಿ ನೀವು ನೈನ್ ಪಾಯಿಂಟ್ ಒನ್ ಕೊಡ್ಬೇಕು ಹೊಸ ಗೇಜಿನ ಪ್ರಕಾರ. ನೈನ್ ಪಾಯಿಂಟ್ ಒನ್ ಕೊಟ್ರೆ ಮಾತ್ರ ನಾವು ಇಲ್ಲಿ ಮೇಂಟೈನ್ ಮಾಡಕ್ ಸಾಧ್ಯತೆ ಐತೆ ಸಿರವಾರ ವಿಭಾಗದಲ್ಲಿ.
ತಾವ್ ಹೇಳ್ರಿ ಸರ್,
ಈಗ ಅದಕ್ಕೆ ಏನು ಕ್ರಮ ಕೈಗೊಳ್ತೀರಿ ಹೇಳ್ರಿ.
ಉತ್ತರ ಕೊಡ್ರಿ, ಉತ್ತರ ಕೊಡ್ರಿ.
ಹೇಳ್ರಿ.
ಕೊನೆ ಭಾಗ ಅಂತ ಕೆಲಸ ಮಾಡ್ಬೇಕು ಸರ್ ಇಲ್ಲಿ.
ಈಗ ಅದೇ ಹಲೋ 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 ನಾವು ಡಿ ಸಿ ಅವ್ರ ಹತ್ರ ಮಾತಾಡಿ ಸ್ಪೆಷಲ್ ಫೋರ್ಸ್ಗಳು ಹಾಕೊಂಡು ಸ್ಪೆಷಲ್ ಫೋರ್ಸ್ಗಳನ್ನ ಹಾಕೊಂಡು ರಾತ್ರಿ ಹಗಲು ಅಡ್ಡಾಡಿ ನೀರು ಕೊಡೋ ವ್ಯವಸ್ಥೆ ಮಾಡ್ತೀವಿ ಅಂತೆ. ಅಲ್ಲ, ಅದು ನೀರು ಅದು ಅಲ್ಲಿಂದ ತರಬೇಕಾಗ್ತದೆ, ಪ್ರಯತ್ನ ಮಾಡ್ತೀವಿ.
ಒಬ್ರು ಮಾತಾಡ್ರಿ, ಒಬ್ಬೊಬ್ರು ಮಾತಾಡ್ರಿ, ಎದ್ ನಿಂತ್ಕೊಂಡು ಒಬ್ರು ಮಾತಾಡ್ರಿ ಪ್ರಶ್ನೆ. ಇವ್ರು ಅಲ್ಲ,
ಆಯ್ತಾಯ್ತು ಆಯ್ತು, ಮಾಡುವ ಮಾಡ್ತೀವಿ.
ಅವಾಗ ಎಂ ಎಲ್ ಎ
ಅಲ್ಲಪ್ಪ, ಸ್ವಲ್ಪ ಸ್ವಲ್ಪ ಶಾಂತಿ ರೀತಿಯಿಂದ ನೀವೆಲ್ಲ ಕೇಳಕತ್ತೀವಿ. ನೀವ್ ಯಾಕೆ ಗಲಾಟೆ ಮಾಡ್ತೀರಿ ನನಗೆ ಅರ್ಥ ಆಗ್ತಿಲ್ಲ. ಗಲಾಟೆ ಮಾಡ್ಬೇಡ್ರಿ, ಗಲಾಟೆ ಮಾಡಿದ್ರೆ ಏನಾಗೋದಿಲ್ಲ. ಹಾ ಹಾ
ನೀರ್ ಯಾವಾಗ ಕೊಡ್ತೀರಿ ಹೇಳ್ಬಿಡ್ರಿ. ಇವತ್ತು ಕೊಡ್ತೀರಾ ನಾಳೆ ಕೊಡ್ತೀರಾ?
ಏನದು?
ಏಯ್ ಗಣೇಶ ನಡೀಲೆ ಸರ್, ಇವತ್ತ ನೀರ್ ಕೊಡ್ತೀರಿ ನಾಳೆ?
ಹಾ ಹಾ
ಸರ್, ನೀರ್ ಯಾವಾಗ ಕೊಡ್ತೀರಿ ಹೇಳ್ಬಿಡ್ರಿ ರೈತರಿಗೆ.
ಹ್ಮ್
ನೀವು ಮೂವತ್ತು ವರ್ಷ ನಿಮ್ ಸೈರನ ಗಿಣ್ ತಿರುಗಾಡಿದವರೆಲ್ಲ ನೀರು ಕೊಟ್ಟಿಲ್ಲ, ಬರೀ ಸುಳ್ಳು ಆಶ್ವಾಸನೆ ಕೊಟ್ರ. ಈಗ ನೀರ್ ಯಾವಾಗ ಕೊಡ್ತೀರಿ ನೀವು ರೈತರಿಗೆ ಸ್ಪಷ್ಟಪಡಿಸ್ರಿ.
ಅದ ಅಲ್ಲಿ ಕೊಡಮ ಹೇಳ ಅವ್ರಿಗೆ, ಕೊಡಮಂತ.
ನೀವೇ ಮಾತಾಡಿ,
ಈಗ ಈಗ ನೋಡ್ರಿ ಶಿವಶಂಕರ್ ಅವ್ರು, ಈಗ ಹತಾಶರಾಗ್ಯಾರ ರೈತರು.
ನೀವೇ ಮಾತಾಡಿ ಸರ್,
ಈಗ ಒಂದ್ ಸ್ವಲ್ಪ
ನೀವೇ ಮಾತಾಡಿ. ಸಿ ಅವ್ರೆ, ನೀರ್ ಯಾವಾಗ ಕೊಡ್ತೀರಿ? ನಾಳೆ ಈಗ ನೀರ್ ಬೆಳೆ ಒಣಗೋಗ್ಬಿಟ್ಟದ, ಇವತ್ತು ನಾಡ್ರೆ ಕೊಡ್ಲೇಬೇಕು.
ಅಲ್ಲಪ್ಪ, ಕುಂದಿರ್ಬೇಕಪ್ಪ ಎಲ್ಲಾರು, ಕುಂತ್ರೆ ಮಾತಾಡಕ್ ಆಗ್ತದ ಮಾರ.
ರೊಟೇಷನ್
ಕುಂದಿರ್ಲಾರ್ದ ಏನ್ ಮಾಡಕ್ ಆಗ್ತದ ಎಲ್ಲಾರು ಮಾತಾಡಿದ್ರೆ?
ನೀರು ಗೇಜ್ ಇಲ್ಲ, ಅದು ಗೇಜ್ ಬಂದ್ರೆ.
ಹಾ
ಎಲ್ಲ ತಗೊಂಡು ವೆಹಿಕಲ್ ಜಾಸ್ತಿ ಮಾಡ್ತಾರೆ ಮಾಡ್ಸಂತ ಹೇಳ್ಬಿಡ್ರಿ.
ಆಯ್ತು, ತುರ್ತಾಗಿ ನಾವು ಕ್ರಮ ಕೈಕೊಂಡು ಪೊಲೀಸರು ತಗೊಂಡು ಮಾಡ್ತೀವಿ ಅಂತ ಹೇಳ್ಬಿಡ್ರಿ.
ಅದ್ ಮಾತು ಹೇಳ್ರಿ ಹೇಳ್ರಿ. ನೀರು ಬಿಡ್ತು ಅಂತ ಮೇಲೆ ಪ್ರಮಾಣ ಮಾಡು. ನೀರು ಬಿಡ್ತು ರೈತರಿಗೆ ಅಂತ
ಕೂಡ್ರಿ ಕೂಡ್ರಿ ಕೂಡ್ರಿ, ಮಾತಾಡ್ರಿ, ಕೂಡ್ರಿ.
ಕೂಡ್ರಿ ಕೂಡ್ರಿ ಯಜಮಾನ್ರೇ, ಕೂಡ್ರಿ ಕೂಡ್ರಿ ಕೂಡ್ರಿ, ಗೊತ್ತಿದೆ.
ಶಾಂತ ರೀತಿಯಿಂದ ಕಾಪಾಡ್ಕೊಳ್ರಿ, ಶಾಂತ ರೀತಿ ಕಾಪಾಡ್ ದಯವಿಟ್ಟು.